ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮರಬ ಗ್ರಾಮದ ವೀರಭದ್ರೇಶ್ವರ ಜಾತ್ರೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಿತು. ತಾಲೂಕು ಆಡಳಿತ ಹಾಗೂ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಸಹಸ್ರಾರು ಜನರು ಸೇರುವಂತ ಈ ವೀರಭದ್ರೇಶ್ವರ ಜಾತ್ರೋತ್ಸವದಲ್ಲಿ ಬಿಗಿ ಭದ್ರತೆಯಿಂದ ಈ ಜಾತ್ರೋತ್ಸವವನ್ನು ಯಶಸ್ವಿಯಾಗಿ ಗೊಳಿಸಿದ್ರು. ಈ ಜಾತ್ರೋತ್ಸವದಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀ ಶ್ರೀ ವೀರಭದ್ರೇಶ್ವರ ದೇವರ ದರ್ಶನವನ್ನ ಪಡೆದುಕೊಂಡ್ರು. ಅಮ್ಮನಕೆರೆ ಮಠ ಬಸವರಾಜ್, ಕೂಡ್ಲಿಗಿ, Dharani Gharjane News.
ಈಗಾಗಲೇ ಪ್ರಾರಂಭವಾಗಿದೆ. ಈಗ ಮಠದಿಂದ ಸ್ವಾಮಿಯು ಈಗಾಗಲೇ ಅಡ್ಡ ಪಲ್ಲಕ್ಕಿಯ ಮುಖಾಂತರ ಈಗಾಗಲೇ ರಥೋತ್ಸವ ಹತ್ತಿರ ಈಗಾಗಲೇ ಸ್ವಾಮಿಯು ನಂದಿಕೋಳು ಸಮಾಳದೊಂದಿಗೆ ಬೇಗ ಬೇಗನೆ ಉತ್ಸವ ಮೂರ್ತಿ ಈಗಾಗಲೇ ಬರ್ತಾ ಇದೆ.
ಇಂದು ಕಲಾವಿದರ ಒಕ್ಕೂಟದಿಂದ ಅವರಿಗೆ ಅಭಿನಂದನಾ ಸಮಾರಂಭವನ್ನ ಹಮ್ಮಿಕೊಳ್ಳಲಾಗಿದೆ.
ಎಲ್ಲ ಸಮಸ್ತ ಜನರು ಈ ಒಂದು ರಥೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ
ಈ ಅಭಿನಂದನಾ ಸಮಾರಂಭದಲ್ಲಿ ಪೂಜ್ಯ ಭಾಲ್ಕಿ ಪಟ್ಟದೇವರು, ನೂತನ ಕಿರಿಯ ಸಂಸದರಾದ ಸಾಗರ್ ಖಂಡ್ರೆ ಅವರು ಸೇರಿದಂತೆ
ಭಕ್ತಾದಿಗಳಲ್ಲಿ ವಿನಂತಿ, ಶಾಂತಿ ಕಾಪಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ವಿಶ್ವವಿದ್ಯಾಲಯ ಕುಲಪತಿಗಳು, ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಅವರಿಗೆ ಅಭಿನಂದನೆ ಸಮಾರಂಭವನ್ನ ನಡೆಸಿದರು.
ಸಾವಿರಾರು ಭಕ್ತಗಳಿಂದ ಕೂಡಿದಂಥ ಶ್ರೀ ವೀರಭದ್ರೇಶ್ವರ ಜಾತ್ರೆಯ ಪ್ರಯುಕ್ತ ಭಕ್ತಾದಿಗಳು ಈಗಾಗಲೇ ಆಗಮಿಸುತ್ತಿದ್ದಾರೆ.
ರಿಪಬ್ಲಿಕ್ ಕನ್ನಡದ ಬರಲ್ಲ ಅದು ಒಂದು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.